ಒಂದು ಪಕ್ಷ ಏಜೆಂಟ್ಗಾಗಿ ಕೆಲಸ ಮಾಡಬೇಡಿ, ಈ ಪಕ್ಷವೇ ಯಾವಾಗಲೂ ಅಧಿಕಾರದಲ್ಲಿ ಇರುತ್ತದೆ ಎಂದುಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ಜಿಲ್ಲೆಯಲ್ಲಿ ಕ್ರೈಂ, ಕಳ್ಳತನ, ಹಾಡುಹಗಲೇ ಮರ್ಡರ್ಗಳು, ಜೂಜುಗಳು ಹೆಚ್ಚಾಗಿದ್ದು ಪೊಲೀಸ್ ಇಲಾಖೆ ಆಡಳಿತ ಸಂಪೂರ್ಣ ಕುಸಿದು ಹೋಗಿದೆ. ಎಸ್ಪಿ ವಿರುದ್ಧ ವಾಗ್ದಾಳಿ ನಡೆಸಿ ಇನ್ನೊಂದು ವಾರದಲ್ಲಿ ಶಾಂತಿಯುತ ಪ್ರತಿಭಟನೆ ಮಾಡುವುದಾಗಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರು ಎಚ್ಚರಿಸಿದರು. ಹಾಸನ ನಗರದ ಪ್ರವಾಸಿ ಮಂದಿರದಲ್ಲಿ ಸೋಮವಾರದಂದು ಶಾಸಕರುಗಳಾದ H D Revanna, S P Swaroop Prakash, C N Balakrishna, ಮಾಜಿ ಶಾಸಕರುಗಳಾದ H K Kumaraswamy, K S Lingesh ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನ ಜಿಲ್ಲೆಯಲ್ಲಿ ಈ ಸರ್ಕಾರ ಬಂದ ಮೇಲೆ ಕ್ರೈಮ್ಗಳು ಜಾಸ್ತಿ ಆಗಿವೆ. ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡುತ್ತಿದ್ದು, ಕಳೆದ ಎರಡು ವರ್ಷಗಳಿಂದ ಶಾಂತಿ ಕೆಡಬಾರದು ಎಂದು ನಮಗೆ ಎಷ್ಟೇ ನೋವು ಇದ್ರೂ ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ರೂ ನೋವು ಸಹಿಸಿಕೊಂಡಿದ್ದೇವೆ. ಈ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಆಡಳಿತ ಸಂಪೂರ್ಣ ಕುಸಿದು ಹೋಗಿದೆ ಎಂದರು.
ಅವನ ಮೇಲೆ ಯಾವ್ದಾದ್ರು ಕೇಸ್ ಇಟ್ಟು ಇಲ್ಲಿವರೆಗೆ ಮಾಡಿ ಏನಪ್ಪ ಒಂದು ಹತ್ತು ಕೇಸ್ ಇಟ್ಟು ಮರ್ಡರ್ ಕೇಸ್ ಇಟ್ಟು ಏನ್ ಬರೋಣ, ಗೇಟ್ ತುಂಬ ತಗೊಂಡು ರೌಡಿ ಶೀಟ್ ಓಪನ್ ಮಾಡ್ತೀನಿ ಅಂತ ಯಾರು ಸರ್ಕಲ್ ಇನ್ಸ್ಪೆಕ್ಟ್ರು ಅಲ್ಲೊಬ್ಬ ದುರ್ಗದಲ್ಲಿ ಸಬ್ ಇನ್ಸ್ಪೆಕ್ಟರ್ ಹಾಕಿ ಬಂದವ್ರೆ. ನಾನಿನ್ನೂ ತಡೆದಿಲ್ಲ, ಇನ್ನೂ ಹಾಸನ ಘಟನೆ ಇವ್ರಿಗೆ ಗೊತ್ತಿಲ್ಲ. ಎಸ್ ಪಿ ಹಾಸನದಲ್ಲಿ ಕಳೆದ ಹಿಂದಿನ ಘಟನೆಗಳನ್ನ ಒಂದ್ ಸ್ವಲ್ಪ ತೆಗೆದು ನೋಡಕ್ಕೆ ಹೇಳಿ. ಯಾರ್ಯಾರ ಕಾಲದಲ್ಲಿ ಏನೇನು ಘಟನೆ ಆಗಿದೆ ಅನ್ನೋದನ್ನ ಎಸ್ ಪಿನ ಒಂದ್ ಸ್ವಲ್ಪ ಅಧ್ಯಯನ ಮಾಡಕ್ಕೆ ಹೇಳಿ. ನಾಳೆ ಹೆಚ್ಚು ಕಮ್ಮಿ ಆದ್ರೆ ನೇರವಾಗಿ ಎಸ್ ಪಿನೇ ಹೊಣೆ. ನಮ್ಮ ಕಾರ್ಯಕರ್ತರಿಗಾಗಲಿ ನಮ್ಗಾಗಲಿ ಯಾರಿಗಾರು ಹೊಣೆ ಆದ್ರೆ ಹಾಸನ ಜಿಲ್ಲಾ ಎಸ್ ಪಿನೇ ನೇರವಾಗಿ ಹೊಣೆ. ದಿನ ಬೆಳಿಗ್ಗೆ ಸಾಯಂಕಾಲ ಅಡಿಷನಲ್ ಎಸ್ ಪಿ ಅದೆಂತನೋ ವೆಂಕಟರೆಡ್ಡಿ ಎಂತನೋ ಅವ್ನು ವೆಂಕಟೇಶ್ವರ ಇನ್ ನಾಲ್ಕು ತಿಂಗಳೈತಂತೆ. ಅದಕ್ಕೆ ಕಳ್ತನ ಮಾಡಕ್ ಕರ್ಕೊಂಡ್ ಬಂದವ್ರು ಇಲ್ಲಿ. ಬೆಳಿಗ್ಗೆ ಎದ್ರೆ ಅವಂದೇ ಅಂತ ಕಳ್ತನ ಅಂತ ಒಂದು ಗ್ಯಾಂಗ್ ಇಟ್ಕೊಂಡವ್ರು, ಗೊತ್ತಾಯ್ತೇನ್ರಿ? ಒಂದು ಗ್ಯಾಂಗ್ ಬಿಜೆಪಿ ಸರ್ಕಾರದಲ್ಲಿ ಇದ್ದಾರೆ ಇದು ಕೆಲವರು ಅವರು.
ಈಗ ರೌಡಿ ಶೀಟರ್ ಅಂದ್ರೆ ಕೆಲವೊಂದು ಹಿಸ್ಟ್ರಿ ಅವರು ತೆಗಿತಾರೆ. ಯಾವ ರೀತಿ ಹಿಂದೆ ಮಾಡೋದು
ಹ್ಮ್ ಉದಯ್, ನೀನ್ ಹೇಳೋದು ಸತ್ಯ. ರೌಡಿ ಶೀಟರ್ ಅಂದ್ರೆ ಏನು? ಯಾರು ಮರ್ಡರ್ ಮಾಡಿದ್ದು ಆಡಗ್ಲಲ್ಲಿ ಅಂತರ ಮೇಲೆ ರೌಡಿ ಶೀಟರ್. ಅವ್ರು ಆರಾಮಾಗಿ ಬಿಟ್ಟವ್ರಲ್ಲಪ್ಪ. ಈ ಹುಡುಗ ಒಬ್ಬ ರೈತ, ಒಬ್ಬ ರೈತ ಇವತ್ತವರೆಗೆ ಅವನ ಮೇಲೆ ಯಾವ ಕೇಸ್ ಐತೆ ಹೇಳಿ? ಅವನ್ ಹೆಂಗ್ ರೌಡಿ ಶೀಟ್ ಮಾಡ್ತೀರಿ? ಅವ್ನು ಯಾವನೋ ಕಾಂಟ್ರಾಕ್ಟ್ ಒಂದು ಫೋಟೋ ಇಟ್ಕೊಂಡ್ ಬಂದ್ಬಿಟ್ಟಂತೆ, ಹುಡುಗರು ಪೈಪ್ ಲೈನು ಹಾಕತ್ತವ, ಗಲಾಟೆ ಆಯ್ತಂತೆ, ಅವ್ನು ಹೊಡೆದಂತೆ. ಯಾಕೆ ಯಾಕೆ ಗಲಾಟೆ ಆಯ್ತು? ಆ ಕಾಂಟ್ರಾಕ್ಟ್ ಯಾಕೆ ಗಲಾಟೆ ಮಾಡ ಅದನ್ನ ತಕೊಂಡ್ರು ಫೋಟೋ. ಆ ಘಟನೆಗಳು ಹಿಂದಿನ ಘಟನೆ ಏನಿಲ್ಲ, ಆ ಫೋಟೋ ಇಲ್ಲ. ಅದ್ರ ಆಧಾರದ ಮೇಲೆ ನೀವು ರೌಡಿ ಶೀಟ್ ಓಪನ್ ಮಾಡ್ತೀರಾ? ಮರ್ಡರ್ ಮಾಡಿರೋರ್ ಮೇಲೆ ಯಾಕೆ ಮಾಡ್ತಾ ಇಲ್ಲ ನೀವು ಆಡಗ್ಲಲ್ಲಿ?
ಹಿಂದಿನ ಎಸ್ ಪಿ ಇದ್ರು, ಯಾವ ತರ ಮಾಡ್ತಾ ಇದ್ರು? ಹಿಂದೆ ಇವಮ್ಮ ಬರೋದಕ್ಕಿಂತ ಮುಂಚೆ ಒಬ್ಬ ಎಸ್ ಪಿ ಇರ್ಲಿಲ್ವೇನ್ರಿ? ಅದು ನಿಷ್ಪಕ್ಷ ಮಾಡ್ತಾ ಇರ್ಲಿಲ್ವ? ಕೆಲವು ಕಾರ್ಯಕರ್ತರು ಮರ್ಡರ್ ಮಾಡಿದ್ರೆ ಯಾರು ಬಿಡ್ತಾ ಇರಲಿಲ್ಲ ವಯ್ಯ. ಗೊತ್ತಾ ನಿಮ್ಮ ಹಿಂದಿನ ಎಸ್ ಪಿ ಅಂದ್ರೆ ಹೇಳಿ ಪ್ರಾಮಾಣಿಕವಾಗಿ ಎಲ್ಲ ಪತ್ರಿಕಾ ಸ್ನೇಹಿತರು. ಇವತ್ತು ಭಯನೇ ಇಲ್ಲ. ಯಾರನ್ನ ಬೇಕಾದ್ರೂ ಮರ್ಡರ್ ಮಾಡ್ಬೇಕು ಅಂದ್ರೆ ಹಾಸನಕ್ಕೆ ಬನ್ನಿ ಅಂತ ಹೇಳ್ಬೇಕಾಗ್ತದೆ. ಯಾರು ಮರ್ಡರ್ ಗಿರ್ಡರ್ ಮಾಡಿಸ್ಬೇಕು ವೈರಿಗಳಿದ್ರೆ ಬೇಗ ಹಾಸನಕ್ಕೆ ಬಂದ್ ಮಾಡಿ ಅನ್ನೋ ಪರಿಸ್ಥಿತಿ ಬಂದೋಯ್ತಿಲ್ಲ. ಹೆಂಗಿಟ್ಟಿದ್ರು ಅವರು ಹಿಂದಿನ ಹಳೆ ಎಸ್ ಪಿ ಹೇಳಿ ಪ್ರಾಮಾಣಿಕವಾಗಿ ಪತ್ರಿಕಾ ಸ್ನೇಹಿತರು ಹೇಳ್ಬೇಕು ನನಗೆ. ಆ ಯಾರ ಹೆಂಗಿದ್ರಿ ಆ ಮನುಷ್ಯ? ಯಾವನಿದ್ರು ಯಾವ ಪಾರ್ಟಿ ಜೆ ಡಿ ಎಸ್ ಇದ್ರು ತಂದು ಒಂದು ಒಳಗೆ ಹಾಕೋನು ಅಂತ ಒಬ್ಬ ಮನುಷ್ಯ ಇದ್ದ ಇಲ್ಲಿ. ನನಗೆ ಯಾರು ವಹಿಸ್ಕೋಬೇಕು ಅನ್ನೋದೇನಿಲ್ಲ, ನನಗೆ ಪರಿಚಯ ಇಲ್ಲ, ಇದಿಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥ ಒಬ್ಬ ಅಧಿಕಾರಿನ ಮೆಚ್ಚಬೇಕಾಗುತ್ತೆ. ಹಿಂದೆ ಶರಶ್ಚಂದ್ರ ಇದ್ರು, ಎಷ್ಟು ಎಲೆಕ್ಷನ್ ನಡೆಸಿದ್ರು, ಹೆಂಗ್ ಮಾಡಿದ್ರಪ್ಪ ಎಲ್ಲ ಎಲೆಕ್ಷನ್, ಎಷ್ಟು ಕೇಸ ಆಯ್ತು ಹೇಳಿ? ಶರಶ್ಚಂದ್ರ ಇದ್ರಲ್ಲ, ಈಗೇನು ಇದಕ್ ಬಂದವರು ಅದೆಲ್ಲ ಬೋಪ್ ಸೆಕ್ರೆಟರಿ ಬಂದವರಲ್ಲ ನಮ್ಗೆ. ಹಾ ಹ್ಮ್ ನಾನು ಹೇಳೋದು ಈ ತರ ಆದ್ರೆ ಇದನ್ನ ನಾವು ಸಹಿಸಕ್ಕಾಗಲ್ಲ.
ಗೃಹ ಇಲಾಖೆ ಕಾರ್ಯದರ್ಶಿ.
ನಮ್ಮ ಕಾರ್ಯಕರ್ತರನ್ನೇನಾರು ಇಟ್ಕೊಂಡು ಇವರು ಏಜೆಂಟ್ ಆಗಿ ಕೆಲಸ ಮಾಡೋದಾದ್ರೆ ಎಸ್ ಪಿ ಅನುಭವಿಸ್ಬೇಕಾಗ್ತದೆ. ನಾಳೆ ಹೆಚ್ಚು ಕಮ್ಮಿ ಆದ್ರೆ ಎಸ್ ಪಿನೇ ನೇರವಾಗಿ ಹೊಣೆ. ಆಮೇಲೆ ಬಾಕಿ ಇಲಾಖೆಯಿಂದ ಇನ್ನೊಂದು ಎರಡು ಮೂರು ದಿನ ದಾಖಲೆ ಸಮೇತ ಬಿಡ್ತೀನಿ. ಕೆಲವು ಇಲಾಖೆ ಇದೆ ತಿಳ್ಕೊಂಡವ್ರೆ, ಜಿಲ್ಲೆ ನಂದೇ, ನನ್ ಯಾರು ಇಲ್ಲ ಅನ್ನೋರು ಇದ್ದಾರೆ. ಆದ್ರೆ ಬಿಡ್ತೀನಿ ಒಂದೊಂದಾಗಿ, ಒಬ್ಬೊಬ್ಬರಾಗಿ ಒಂದೊಂದಾಗಿ. ಈ ಜಿಲ್ಲೆ ನಾವೇ ಹೆದರಿಕೊಂಡು ನೋಡೋತೀನಿ ಅಂತ ತಿಳ್ಕೊಂಡಿದ್ರೆ ಯಾರು ಅವ್ರಿಗೆ ಇಟ್ಕೋಬೇಕಾಯ್ತು. ಗೊತ್ತಾ? ನಾನು ಹೇಳುದು ನಮ್ಮ ಕಾರ್ಯಕರ್ತರಿಂದ ಯಾರು ನೋವು ಮಾಡಿದ್ರೆ ಕ್ರಮ ತಗೊಳ್ಳಿ, ನಾವು ಅದಕ್ಕೆ.